ಹಾಯ್ ಚಂದ್ರಪ್ಪ, ಚೆನ್ನಾಗಿದ್ಯಾ? ಎಷ್ಟು ದಿನ ಆಯಿತು ನಿಮ್ಮ ನೋಡಿ. ಹಾ, ಈ ನಡುವೆ ಕಾಣ್ತಾನೇ ಇರ್ಲಿಲ್ವಲ್ಲ, ಎಲ್ಲಿ ಹೋಗಿದ್ರಿ ನೀವು?
ಇದ್ಯಾಕೆ ಗಿರ್ಜಕಯ್ಯ ಹಿಂಗಂತೀಯ? ಏ, ಊರಾಗೆ ಇದ್ದೀನಿ, ಎಲ್ಗೂ ಹೋಗಿರ್ಲಿಲ್ಲ ನಾನು. ಹಾಂ, ನೀನೇ ಈ ನಡುವೆ ಊರಿಗೆ ಬಂದಿರಲಿಲ್ಲ, ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿದ್ಯಾ ಅಂತ ಹೇಳಿರು. ಹಾಂ, ಚೆನ್ನಾಗಿದ್ಯನಕ್ಕ ನೀನು?
ಹಾ ಚಂದ್ರಪ್ಪ, ನಾನು ಚೆನ್ನಾಗಿದ್ದೀನಿ. ಏನ್ ಕೆಲ್ಸ ಈ ಕಡೆ ಹೊರಟ್ರಲ್ಲ?
ಯಾ, ನೀರು ಕಡೆಗೆ ಹೋಗ್ತಿದ್ದೆ. ಹಾಂ, ಹಂಗೆ ಎಮ್ಮೆ ಕರನ ಹೊಲ್ತ ಕಟ್ಟಾಕಿ ನೀರು ಕಡೆಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಂ.
ಓ ಹೌದಾ, ಸರಿ ಚಂದ್ರಪ್ಪ, ಆಯಿತು. ಹ್ಞೂ ಬನ್ನಿ ಮನೆ ಕಡೆ ಯಾವಾಗಾದರೂ ಫ್ರೀ ಮಾಡಿಕೊಂಡು. ನಮ್ಮ ಪ್ರಮು ಇರ್ತಾಳೆ, ನಾನಿರ್ತೀನಿ, ಬನ್ನಿ ಯಾವಾಗಾದರೂ.
ಎಲೆ, ಅಲ್ಲಿ ನಿಮ್ಮ ಅಂತಾಗೆ ಓಡಾಡ್ತೀನಿ ಕಣಮ್ಮ, ಒಂದಿನ ಕುಕಾರಿ ಅಲ್ಲಿ ನೀನು ಯಾವಾಗಲೂ ಒಳಿ ಕುಕಂಡ್ರಿಚ್ಚ ಮೊಬೈಲ್ ನೋಡ್ಕೊಂಡು ಕುಂತಿರ್ತೀಯ, ವರಿಕೆ ಬರಲ್ಲ ನೀನು, ಅಲ್ಲೇ ಓಡಾಡ್ತಿರ್ತೀನಿ. ಹೋ, ಬಿಡಿ ತಾಮಕ್ಕು ಅಡ್ಕೆಲೆ ತಾಮಕ್ಕನು ನೀವು ಯಾರೂ ಆರಾಂಬಲ್ಲ ಶಿವ ಅಂಬಲ್ಲ. ಇವಾಗ ಎದುರಿ ಸಿಕ್ಕದಾಗ ಹಿಂಗಂತ ಹೇಳಕ್ಕಾತ್ ನಾವು.
ಈ ಪ್ರಾಮಿಸ್ ಇಲ್ಲ ಚಂದ್ರಣ್ಣ, ನೆಕ್ಸ್ಟ್ ಟೈಮ್ ಈ ಥರ ಮಾಡಲ್ಲ. ನಿಮ್ಮನ್ನ ನೋಡಿದಾಗ ಖಂಡಿತ ಕರಿತೀನಿ, ಪ್ಲೀಸ್ ಬರ್ತೀರಾ ನಮ್ಮ ಮನೆ ಕಡೆ?
ಸರ್ಕಣಕ ಆತು, ಬತ್ತೀನಿ ಹೇಳು. ಗಂಡು ಎಂದರೆ ಗಂಡು, ಬೆಂಕಿ ಚೆಂಡು, ಬಂಕಾಪುರದ ಬೆಂಕಿ ಚೆಂಡು. ಏಯ್, ಯಾವ ಅವನ ರೋಡ ನಿಂಕ ಮಾತಾಡ್ತಿರೋದು? ಆ, ಓಹೋ, ನಮ್ಮ ಚಂದ್ರಪ್ಪ ಇದ್ದಂಗ ಇದ್ದಾನೆ. ಈ ಕಡೆ ಯಾರೀ ಅಮ್ಮಣ್ಣಿ? ತೋ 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 ತೋ, ಅಮ್ಮಣ್ಣಿ ಅಲ್ಲಪ್ಪ, ಆಂಟಿ ಇದು, ಬೆಂಗಳೂರು ಸ್ಟೈಲ್ ಆಂಟಿ. ಆಹಾ, ಇವ್ರ ಜೊತೆ ಇವತ್ತೇನಾದರೂ ಮಾಡಿ ಒಂದಿಷ್ಟು ಕಿರಿಕ್ ಮಾಡ್ಬೇಕಲ್ಲ, ಇಲ್ಲ ಅಂದರೆ ನಂಗೆ ಸಮಾಧಾನ ಇಲ್ಲ. ಹ್ಞೂ, ಮಾತಾಡ್ತೀನಿ. ಲೇ ಚಂದ್ರ, ಬಂದೆ ನಿಂತ್ಕೊಳ್ಳ. ಅಕ್ಕೋ, ಆ ಕುಡುಕ್ ನನ್ನ ಮಗ ಸೀನ ಬರ್ತಾ ಇದ್ದಾನೆ, ನಾನು ಇಲ್ಲಿಂದ ಹೋಗ್ತೀನಿ. ಹಾಂ, ಅವನ ಸವಾಸ ಬೇಡ, ಅವನ್ ಸಗ್ ನಿಂತ್ಕೊಂಡ್ ಮಾತಾಡಿದ್ರೆ ಇರೋವೆರಡು ಕೂದ್ಲು ಉದುರೋಕ್ಕವ್ ನನ್ನವು. ಹ್ಞೂ, ಹೋಗ್ತೀನಿ ಕಣಕೋ.
ಹೇ ಚಂದ್ರಪ್ಪರೇ, ನಿಮ್ಗೊಂದು ವಿಚಾರ ಗೊತ್ತಾ? ಈ ಸೀನಪ್ಪ ಇದಾರಲ್ಲ, ಹೊರಗಡೆಯಿಂದ ನೋಡಿದ್ರೆ ತುಂಬಾ ಹಾರ್ಡ್ ಆಗಿದ್ದಾರೆ. ಹಾ, ಅವ್ರ ಒಳಗಡೆ ತುಂಬಾ ಸಾಫ್ಟು. ನಾನು ನೋಡಿದ್ದೀನಲ್ವ ಅವ್ರದ ಮನಸ್ಸು ತುಂಬಾ ಸಾಫ್ಟು ಚಂದ್ರಪ್ಪ. ಅವ್ರ ಜೊತೆ ಬೆರಿಬೇಕಷ್ಟೇ, ಬೆರತ್ರೆ ಗೊತ್ತಾಗುತ್ತೆ ಅವರೆಷ್ಟು ತುಂಬ ಸಾಫ್ಟು ಅಂತ. ಹಾ, ನೀವು ತುಂಬ ಹೊರಗಡೆ ನೋಡಿ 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 ಅವ್ರನ್ನ ತುಂಬ ಹಾರ್ಡ್ ಅನ್ಕೊಂಡಿದ್ದೀರಾ. ಅವರು ಅಷ್ಟೊಂದು ಹಾರ್ಡ್ ಅಲ್ಲ, ತುಂಬ ಸ್ಮೂತ್ ಇದ್ದಾರೆ. ಒಳ್ಳೆ ಮನಸ್ಸು ಚಂದ್ರಪ್ಪ ನಮ್ಮ ಸೀನಪ್ಪವ್ರದ್ದು.
ಅಯ್ಯೋ ಸುಮ್ಕಿರಕೋ, ಅವನ ಆಡು ಅವನ ಸಾಪ್ಟು ಎಲ್ಲ ನಾನು ನೋಡಿದ್ದೀನಿ. ಹ್ಞೂ, ಅವನೊಂದು ಈಟ್ ಎಣ್ಣೆ ಹಾಕ್ಯಂಬಿಟ್ಟು ಅವ್ನು ಬೇಜಾರು ಆಗ್ಬಿಟ್ಟ ಅಂದ್ರೆ ಏ ತಲೆ ತಿಂದು ಮಿದ್ಲಿ ಕೈ ಹಾಕಿ ಬಿಡ್ತಾನೆ. ಅವನು ಮಾತಾಡ್ಸಕ್ಕೆ ಭಯವಾದಂಗೆ ಹಾಕೈ ಸುಮ್ಕಿರತ್ತ. ಹ್ಞೂ ಲೇ ಚಂದ್ರ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷದ ಮೇಲಾದ್ರೂ ನಿನ್ನ ಬುಲ್ಡೆ ಕೂದಲೇ ಬರಲಿಲ್ವಲ್ಲ? ಹಾಂ, ಬರೇ ಅವ್ರಿವ್ರ ಬಗ್ಗೆ ರೋಡ್ನಂಗೆ ನಿಂತ್ಕೊಂಡು ಮಾತಾಡ್ತೀಯಲ್ಲ, ಹೆಂಗಸ್ರು ತಾಗಿ ಗಂಡಸ್ರು ತಗೋ ಮಾತಾಡು, ಅಂಗಡಿ ಮಂತಾಗ ಬಾರು. ಹಾಂ, ಯಾರು ಇಲ್ದಾಗ ಬತ್ತೀಯ ಒಂದು ಕಟ್ಟು ಬಿಡಿ ತಗೊಂಡು ಹೋಗ್ತೀಯ, ಯಾರು ಇಲ್ದಾಗ ಬಚ್ಚ ಒಂದಿಷ್ಟು ಅಡ್ಕೆಲೆ ತಗೊಂಡು ಹೋಗ್ತ. ಗಂಡಸ್ರ ಜೊತೆಗೆ ನಿಂತ್ಕೊಂಡು ಮಾತಾಡವ. ಹಾಂ, ಬರೇ ಹೆಂಗಸ್ರು ಅಜ್ಜಿಗಳು ಅಜ್ಜಿಗಳು ಇಂಥರ ಮಾತಾಡ್ತೀಯಲ್ಲ, ಯಾಕಪ್ಪ ಗಂಡಸ್ರ ಜೊತೆ ಮಾತಾಡಕ್ಕೆ ಭಯನೇನಪ್ಪ? ಹಾಂ, ಏನಲ್ಲೇ ಚಂದ್ರ? ಲೇ ಸೀನಪ್ಪ, ನೀನು ಏನ್ರ ಬಗ್ಗೆ ನನ್ನ ಮಾತಾಡು, ನನಗೆ ಬೇಜಾರಾಗಲ್ಲ. ನಾನು ಬುಲ್ಡೆ ನಾನು ಕೂದಲು ಬಗ್ಗೆ ಮಾತಾಡ್ಬಿಟ್ರೆ ತಿಕ ಎಲ್ಲ ಉರಿದು ಬಿಡುತ್ತೆ. ನಾನು ಏನು ಮಾಡ್ತೀನಿ ಎಂಬುದೇ ಗೊತ್ತಾಗಲ್ಲ ನನ್ನ ಮಗನೇ. ಯಾಕೋ ಹೆಂಗೈತ್ ಮೈ ಕಡೆಗೆ? ಹಾಂ, ನಾನು ಬುಲ್ಡೆ ಕೂದಲು ಉದುರಿರೋದ್ನೇ ಅಣಕುಸ್ಕಂಚ ನೀನು? ನನ್ನ ಮಗನೇ ಯಾವಾಗಲೂ ಕುಡ್ದು ಕುಡ್ದು ಬಿದ್ದಿರ್ತಾನೆ, ನಾನು ಬುಲ್ಡೆ ಕೂದಲು ಬಗ್ಗೆ ಮಾತಾಡ್ತಾನೆ. ನೀನೇನು ಅಂಟಿಸ್ತೀಯ ಅಂದ್ಲ ತಂದು ನಾನು ಬುಲ್ಡೆ ಕೂದ್ಲ? ಹಾಂ, ಅಬ್ಬಾಬಾಬಾಬಾಬಾಬಾ, ಬುಲ್ಡೆ ಕೂದ್ಲುದಿರೋದ್ರ ಬಗ್ಗೆ ಮಾತಾಡಕ್ ಹೋಗಿಬಿಟ್ರೆ ಈ ನನ್ನ ಮಗ ಉರ್ಕೊಂಬಿಡ್ತಾನೆಲ್ಲಪ್ಪ. ಹಾಂ ಲೇ, ನಾನು ಬಾಯ್ ಬಿಟ್ಟು ಹೇಳ್ತಿದ್ದೀನಿ ಅಷ್ಟೇ ಕಣೋ. ಪ್ರಪಂಚ ಎಲ್ಲ ನಿನ್ನ ತಲೆ ಕೂದ್ಲು ಉದುರಿರೋದು ನಾನು ನೋಡ್ತಾ ಐತೆ. ನಾನು ಬಾಯ್ ಬಿಟ್ಟು ಹೇಳೋದ್ರಾಗ ಏನೆಲ್ಲ ಐತೆ? ಏನೂ ಇಲ್ಲ, ಎಲ್ಲ ಉದುರೋಗ್ಬಿಟ್ಟವೆ. ಅದೇನೋ ಅಂಟಿಸ್ತೀಯ ಅಂತಂದಲ್ಲ ಕೂದಲು, ನಾನು ಅಂಟ್ಸಲ್ಲಪ್ಪ. ಈಗ ಕಟಿಂಗ್ ಶಾಪು ಶೇವಿಂಗ್ ಶಾಪ್ನಾಗೆಲ್ಲನ ಕೂದಲು ಅಂಟಿಸ್ತಾರೆ, ಹೋಗಿ ಅಂಟಿಸ್ಕೊಂಬರೋ. ಅಯ್ಯೋ, ಒಳ್ಳೆ ಬೋಂಡ ತೆಲ್ಸ ಬಂಡ್ಲಿದ್ದಾಗ ಐತಿ ನಿನ್ನ ತಲೆ. ಹಾಂ ಮಗನೇ, ಎಲ್ಗಾನ ಕುಟ್ಟಿಗಿಟ್ಕೊಂಡಿಯ ಚಿಳ್ಳಂತ ರಗೋತ್ ಬಂದ್ಬಿಡ್ತೈತಿ. ಬೋರ್ಡ್ ಬೋರ್ಡ್ ನಕ್ಕಣ್ಣ ನಾಯ್ತಿಕ ನಿಕ್ಕಣ್ಣ ಅಂತಾನ. ಹಾ ಹಾ ಬಂದ್ಬಿಟ್ಲ ಇಲ್ಲಿ ನನ್ಗೆ ಹೇಳಕ್ ದೊಡ್ಡದಾಗಿ. ಏನೇ ನಡುವೆ ಜೋರಾಗಿ ಬಾಯ್ ಮಾಡ್ಚ, ಗಂಡಸ್ರು ಥರ ಮಾತಾಡ್ತೀಯ? ಹಾಂ, ಓ ಸರಿ ಕಣಪ್ಪ, ಅದು ನೀನು ಸ್ಟ್ರಾಂಗ್ ಆಗ್ತಾ ಇದೀಯ ನಡುವೆ ಚಂದ್ರಣ್ಣ. ಹ್ಞೂ, ಓ ಓ ಚಂದ್ರಣ್ಣ, ನಿನ್ನ ಚಂದ್ರಣ್ಣ ಅಂಬದ್ಕಿನ್ನ ಬೋಡಣ್ಣ ಅಂಬದೇ ಖುಷಿ ನನಗೆ. ಹ್ಞೂ, ಈಗಲೇ ಸೀನಪ್ಪ, ನಿನಗೂ ನನಗೂ ಎಣ್ಣೆ ಸಿಗಕ ಇದ್ದಂಗೆ ಕಣ್ಲಿ. ನಾನು ಸವಸಕ್ಕೆ ಬರಬೇಡ ನೀನು, ನಿನ್ನ ಸವಸಕ್ಕೆ ನಾನು ಬರಲ್ಲ. ಹ್ಞೂ, ಎಂದನ ನಿನ್ನ ಹೋಗಲ್ಲ ಬರಲ್ಲ ಅಂತ ತಂದಿದ್ದೀನಲ್ಲ ನಾನು. ನೀನು ಪಾಡಿಗೆ ನಿನ್ನ ನಡ್ಕೊಂಡು ಹೋಗ್ತೀರ, ನಾನೇನು ಮಾತಾಡಿಸ್ತೇನೆ ನಿನ್ನ? ನನ್ನ ಪಾಡಿಗೆ ನಾನು ಹೋಗ್ತೀನಿ. ಈ ಕಾಲು ಕೆರ್ಕೊಂಡು ಯಾಕಲ್ಲ ಜಗಳಕ್ಕೆ ಬಚ್ಚೆ ನೀನು? ಹಾಂ, ನಿಂಗೆ ಕುಡ್ದೆಲ್ಲ ಅಂತ ಕುಕಮಕ ಅಲ್ವಾ? ಅವ್ರವ್ರನ್ನ ಕಾಲು ಕೆರ್ಕೊಂಡು ಜಗಳ ಮಾಡಿ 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 ನಿನ್ಗಾಲೆ ರೂಢಿ ಆಗಿಬಿಟ್ಟೈತಿ. ಹಾಂ, ಜಗಳ ಗಂಟು ನನ್ನ ಮಗ ನೀನು, ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾನೆ. ಈ ಹಂಗೆ ಓರಿಗಳು ಕಾಲು ಕೆರೆದು ಉಡ್ರಿಕೆ ಹಾಕಲ್ವೇ, ಆಗ ಹಂಗೆ ಬರ್ತಾನೆ. ಲೇ ಚಂದ್ರಪ್ಪ, ಏನೋ ತಮಾಷೆ ಮಾಡ್ತೀನಿ ಕಣ್ಲ.
ನನಗೆ ನಿನ್ನ ಮೇಲೆ ಪ್ರೀತಿ, ವಿಶ್ವಾಸ, ಅಭಿಮಾನ ಜಾಸ್ತಿ ಇದೆ ಕಣೋ. ನಮ್ಮೂರರ್ಥಕ್ಕೆ ತಮಾಷೆ ಮಾಡ್ದಂಗೆ, ನಮ್ಮೂರ್ ನಮ್ಮೂರ್ದಾಗ ನಗ್ನಗ್ತಾ ನಲ್ನಲಿತಾ ಇರ್ದಂಗೆ ಬೇರೆ ಊರರ್ಥ ಇರೋಕ್ಕಾಗ್ತೈತೇನಲ್ಲ? ಹಾಂ, ನನಗೆ ನಮ್ಮೂರರೆಲ್ಲ ಅಣ್ಣ, ತಮ್ಮ, ಬಂಧು ಬಳಗ, ಅಕ್ಕ, ತಂಗಿ, ನಾದ್ನಿ, ಸೊಸೆ, ಅತ್ತೆ ಇವರೇ ಅಪ್ಪ. ನಾನು ಹೋಗಿ ಬೇರೆ ಊರರ್ಥಕ್ಕೆ ಹೋಗಿ ಲೇ ಬೋರ್ಡ್ ಚಂದ್ರ ಅಂಬಕ್ಕಾಗ್ತೈತಾ? ಅಲ್ಲಿ ಹಿಡ್ಕೊಂಡು ಬಡ್ದು ಬಿಡ್ತಾರೆ. ನೀನು ನಮ್ಮ ಕಣೋ, ನಮ್ಮ ಅಣ್ಣ ತಮ್ಮ, ಅದಕ್ಕೆ ಹಂಗೆ ಹೇಳ್ತೀನಪ್ಪ. ನೀನು ನಾನು ಮಾತಾಡೋದ್ರಿಂದ ಬೇಜಾರಾಗಿಬಿಟ್ರೆ ಬಿಡು, ಇನ್ನೊಂಚೂರು ಮಾತಾಡ್ಸಲ್ಲ ನಾನು. ಹಾಂ, ಏನೋ ಕುಡ್ದಾಗ ಒಂದು ಸ್ವಲ್ಪ ಖುಷಿ ಆಗ್ತೈತೆ ನನಗೆ, ಪ್ರೀತಿ ಜಾಸ್ತಿ ಆಗ್ತೈತೆ, ಮಾತಾಡ್ತೀನಪ್ಪ. ಅದನ್ನು ಬಿಟ್ಟು ನೀವು ತಪ್ಪು ತಿಳ್ಕೊಂಬಿಟ್ರೆ ಈಗ ಅದೇ ಚಂದ್ರ ಮುಂದಿನ ಮಾತಾಡ್ಸೋಕೋಲ್ಲ ಕಣೋ, ನಾನು ಮಾತಾಡ್ಸೋಕೋಲ್ಲ.
ಯಾಕೆ ಸೀನಪ್ಪರೇ ಈ ಥರ ರ್ಯಾಶ್ ಆಗಿ ಎಮೋಷನಲ್ ಆಗಿ ಮಾತಾಡ್ತೀರಾ? ಪ್ಲೀಸ್ ಈ ಥರ ಮಾತಾಡಕ್ಕೆ ಹೋಗಬೇಡಿ ನೀವು. ಹಾಂ, ಚಂದ್ರಪ್ಪ ಅವರು ಕೂಡ ನಮ್ಮೋರೇ ಅಲ್ವಾ? ಯಾಕೆ ಜಗಳಾಡ್ತೀರಾ ನೀವು? ಚಂದ್ರಪ್ಪಣ್ಣನೂ ಅಷ್ಟೇ, ನೀವು ಅಷ್ಟೇ, ಯಾವತ್ತೂ ಜಗಳಾಡಬಾರ್ದು ಅಲ್ವಾ?
ಸ್ಟೈಲಕ್ಕ ಗಿರ್ಜಕಯ್ಯ, ನೀನು ಮಾತಾಡಬೇಡ ನೀನು. ಪಾಪ ನೀನು ತುಂಬ ಸಾಫ್ಟು ಅಂಬೋದು ನನಗೆ ಗೊತ್ತೈತೆ. ನಾನು ನಿನ್ನ ಸುಮಾರು ಸಲ ಗೋಳೈಕೊಂಡಿದ್ದೀನಿ, ಆದರೆ ಯಾವುದೇ ದುರುದ್ದೇಶಕ್ಕೂ ಗೋಳೈಕೊಂಡಿಲ್ಲ ನಾನು ಅಂಬೋದು ನಿಮಗೂ ಗೊತ್ತು, ನನಗೂ ಗೊತ್ತು. ಏನಂತೀರ? ಏನಕ್ಕೋ ಗಿರ್ಜಕಯ್ಯ ಅಲ್ಲ ಸ್ಟೈಲಕಯ್ಯ. ಹಾಂ, ಈ ನನ್ನ ಮಗ ಚಂದ್ರಪ್ಪ ಯಾಕೆ ಅರ್ಥ ಮಾಡ್ಕೊಂತಿಲ್ಲ ನನ್ನ? ಹಾಂ, ಬೋರ್ಡ್ ಬೋರ್ಡ್ ನಕ್ಕಣ್ಣ ಅಂತಂದೆ, ಅವ್ನು ಕೂದ್ಲ ತಲೆಗೆ ಕೂದಲಿಲ್ಲ, ಅದಕ್ಕೆ ಬೋರ್ಡ ಅಂದೆ. ನೀವು ಚೂರು ಸ್ಟೈಲ್ ಜಾಸ್ತಿ ಮಾಡ್ತೀರ, ಅದಕ್ಕೆ ಸ್ಟೈಲ್ ಅಂಟೆ ಅಂದೆ. ತಪ್ಪಾ ಹೇಳ್ರಿ, ತಪ್ಪೇನ್ರಿ ಗಿರ್ಜಮ್ಮನವ್ರೇ?
ಸರಿ ಸೀನಪ್ಪವ್ರೆ, ಆಯಿತು. ನಮ್ಮಿಂದ ನಿಮ್ಗೇನಾದರೂ ಹರ್ಟ್ ಆಗಿದ್ರೆ I am sorry, very sorry.
ಹೇ ಗಿರ್ಜಕ್ಕ, ಬೆಂಗಳೂರು ಸ್ಟೈಲ್ ಅಕ್ಕ, I don't want your sorry. ಯಾಕೆ? Just because between the friends no sorry, no thanks. This is my policy, Seenappa policy. My ಮಾತೆ ಶಾಸನ ಅಷ್ಟೇ. ಎಂಥದಪ್ಪ ಅದು? ಗೆಳೆತನದ ಮಧ್ಯೆ ಕ್ಷಮಿಸು ಬಿಡು, ಹಾಂ, ಅಭಿನಂದನೆಗಳು, thank you, ಸಾರಿ ಇವೆಲ್ಲ ಬರಬಾರ್ದು. ಹಂಗೆ ಅದು ಹಂಗಿದ್ದಾಗ ಫ್ರೆಂಡ್ಶಿಪ್ಪಿಗೆ ಬೆಲೆ ಇಲ್ಲೇ ಇರ್ತೈತಿ. ಸೊ ನಾವೆಲ್ಲ ಓಲ ಬರಲ್ಲ ಮಾಮ ಮಚ್ಚ ಕಾಕ ಅಣ್ಣ ತಮ್ಮ ಅನ್ಕೊಂಡಿದ್ರೆ ಫ್ರೆಂಡ್ಶಿಪ್ಪು, ಇಲ್ಲ ಅಂದರೆ ಅದಕ್ಕೆ ಬೆಲೆ ಇರಲ್ಲ ಅಂತ ನನ್ನ ಪಾಲಿಸಿ. ನಿಮ್ಮ ಸಾರಿ ಏನು ಬೇಡ, ನೀವು ತಗೊಂಡೋಗ್ಬಿಟ್ಟು ನೀವು ಮೇಕಪ್ ಕಿಟ್ನ ಕಿಕ್ಕೊಂಬಿಡಿ ಸಾರಿನ. Okay, Seenappa is full busy. ನಾವು I am going to ಎಣ್ಣೆ ಅಂಗಡಿ and take a one sip and go back to home. ನಮ್ಮ ಮುದ್ದೆ ಮಾಡಿರ್ತೈತೆ, ಉಂಡು ಮನೆಗೆ ಮಾಡ ಅಷ್ಟೇನ. ಶೈಲಾಗ ಬತ್ತೀನಮ್ಮ ನಾನು.